ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Sumaacharkannadavlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ ಸುಮಾರು ಒಂದು 3 ಗಂಟೆ ಆಗಿದೆ. ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಗಿದೆ. ಏನಂತ ಅಂದರೆ ಅಮ್ಮ ಕಾಶಿ ಯಾತ್ರೆಗೆ ಹೋಗ್ತಾ ಇದ್ದಾರೆ. ಇಲ್ಲಿರುವಂಥ ನಮ್ಮ ಏರಿಯಾದಲ್ಲಿರುವಂಥ ಎಲ್ಲ ಪರಿಚಯ ಇರುವಂಥ ಆಂಟಿದಿರೆಲ್ಲ ಹೋಗ್ತಾ ಇದ್ದಾರೆ. ಅವ್ರ ಜೊತೆ ಅಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ನಮಗೆ ಸ್ವಲ್ಪ ಭಯ ಇದೆ ಕಳ್ಸೋಕ್ಕೆ, ಯಾಕೆ ಒಬ್ಬರೇ ಹೋಗ್ತಾರೆ, ಅವ್ರಿಗೆ ಫೋನ್ ಮಾಡೋದು ಮತ್ತು ವೀಡಿಯೋ ಕಾಲ್ ಮಾಡೋದು. ಫೋನ್ ಮಾಡ್ತಾರೆ, ಆದರೆ ವೀಡಿಯೋ ಕಾಲೆಲ್ಲ ಅವ್ರಿಗೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲೂ ವ್ಯತ್ಯಾಸ ಆಗ್ಬೋದು. ಈಗಂತೂ ತುಂಬಾ ಬಿಸಿಲಿದೆ, ಹಾಗಾಗಿ ಹೋಗೋದು ಬೇಡ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅಮ್ಮ ಏನೋ ಇಷ್ಟಪಟ್ಟರು, ಹೋಗಿ ಬರ್ತೀನಿ ಅಂತ ಹೇಳಿ ನಾವು ಕೂಡ ಒಪ್ಕೊಂಡಿದ್ದೀವಿ, ಅವ್ರ ಆಸೆಗೆ ಬೇಡ ಅನ್ನಬಾರ್ದು ಅಂತ. ಹಾಗಾಗಿ ಈಗ ಬೆಳಗ್ಗೆನೇ ಒಂದು 3 ಗಂಟೆ 3:30 ಸುಮಾರಿಗೆ ಎದ್ದು ಅಮ್ಮ ಕೂಡ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದಾರೆ. ನನ್ನನ್ನು ಕೂಡ ಇವಾಗ ಎಬ್ಸಿದ್ರು. ಎಬ್ಸಿ ಅಮ್ಮಂಗೆ ಮತ್ತು ಇನ್ನೇನೇನು ಬೇಕು ಬ್ಯಾಗಲ್ಲಿ ಅವ್ರಿಗೆ ಮಾತ್ರೆ ಆಗ್ಬೋದು, ಮತ್ತು ಬ್ರಷ್ಷು, ಪೇಸ್ಟು, ಮತ್ತು ಏನೇನು ಅವ್ರಿಗೆ ಅವಶ್ಯಕತೆ ಇದೆ, ಏನೇನೆಲ್ಲ ತೊಗೋಬೇಕು ಅದನ್ನೆಲ್ಲ ಇನ್ನೊಂದು ಸಲ ಚೆಕ್ ಮಾಡಿ ಅವ್ರಿಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಕೊಟ್ಟೆ. ನನ್ನ ಮಗನೂ ಅವ್ರ ಅಜ್ಜಿ ಟ್ರಿಪ್ ಹೋಗ್ತಿದ್ದಾರೆ ಅಂತ ಹೇಳಿ ಬೇಗನೆ ಎದ್ದಿದ್ದಾನೆ ಅವನು. ಅವನು ಕೂಡ ಒಂದು ಸ್ವಲ್ಪ ಲೇಟಾಗಿ ಎಬ್ಬಿಸ್ದೆ, ಒಂದು 4 ಗಂಟೆ 4:30 ಹಂಗೆ ಎಬ್ಬಿಸ್ದೆ. ಈಗ ನಾನು ವೀಡಿಯೋ ಮಾಡ್ತಾ ಇರೋದು ಒಂದು 4 ಗಂಟೆ 4:30 ಅನಿಸುತ್ತೆ. 3:30ಗೆ ಎದ್ದು ಅಮ್ಮಂಗೆ ಸ್ವಲ್ಪ ತಿಂಡಿ ಎಲ್ಲ ಮಾಡಿಕೊಟ್ಟೆ. ತಿಂಡಿ ಏನಂದರೆ ಟ್ರೈನಲ್ಲಿ ಇವತ್ತಿನ ಅಂದರೆ ಶನಿವಾರ ದಿನದ ಊಟ ತಿಂಡಿ ಎಲ್ಲ ನಮ್ಮದೇ ಇರುತ್ತಂತೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬಾಕ್ಸ್ ಪ್ಯಾಕ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎದ್ದು ನಾನು ಚಿತ್ರಾನ್ನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ರೈಸು ಮತ್ತು ಗೊಜ್ಜು ಎಲ್ಲ ರೆಡಿ ಮಾಡಿ ಕಲಸಿ ಇಟ್ಟಿದ್ದೆ. ಸ್ವಲ್ಪ ಆರಲಿ, ಆರಿದ್ಮೇಲೆ ನಾವು ಬಾಕ್ಸ್ಗೆ ಹಾಕ್ಕೊಳ್ಳೋಣ ಅಂಥೇಳಿ ಹಾಗೆ ಇಟ್ಟಿದ್ದೀನಿ. ಬಾಣಲಿಯಲ್ಲಿ ನೋಡ್ತಾ ಇರ್ಬೋದು, ಅಡುಗೆ ಮನೇಲಿ ಕಾಣಿಸ್ತಾ ಇದೆ. ಹಾಗೆ ಅಮ್ಮ ಇಲ್ಲಿಂದ ಹೊರಡೋಕ್ಕೂ ಅವ್ರಿಗೆ ಇಷ್ಟ ಇದೆ, ಬಟ್ ಮನೆ ಹತ್ರ ಏನಿದೆ ಏನಿಲ್ಲ ಪಾತ್ರೆಗಳಿದೆಯಾ ಎಲ್ಲದನ್ನು ಒಂದು ಕಡೆಯಿಂದ ಕ್ಲೀನ್ ಮಾಡಿ ಹೋಗಬೇಕು ಅಂತೇಳಿ ಒಂದೊಂದೇ ಒಂದೊಂದೇ ಕೆಲಸನ ಹುಡುಕೊಂಡು ಮಾಡ್ತಾಯಿದ್ದಾರೆ, ಆಚೆ ಈಚೆ ಓಡಾಡ್ತಿದ್ದಾರೆ. ಸುಮಾರು ಒಂದು 4:30 ಆಗಿದೆ ನೋಡಿ, ಇಷ್ಟೊತ್ತಿಗೆ ನಾವು ಬಾಗಿಲು ಕೂಡ ತಕ್ಕೊಂಡು ಓಡಾಡ್ತಿದ್ದೀವಿ. ಸೊ ಇಲ್ಲಿ ಇವತ್ತು ಶನಿವಾರ ಆಗಿದ್ದರಿಂದ ಬೆಳಗ್ಗೆನೇ ಪೂಜೆ ಕೂಡ ಎಲ್ಲ ಮಾಡಿದರು ಅಮ್ಮ, ಎದ್ದು ಪೂಜೆ ಎಲ್ಲ ಮುಗಿಸಿದ್ರು. ಸೊ ಇವಾಗ ಟೀ ಕೂಡ ಮಾಡ್ತಿದ್ದಾರೆ. ಬೆಳಗ್ಗೆ 4:30 5 ಗಂಟೆ ಅಷ್ಟೊತ್ತಿಗೆ ಟೀನೂ ಕೂಡ ಕುಡಿದ್ವಿ. ಸೊ ಹಾಗೆ ಇಲ್ಲಿ ನಮಗೆ ಬರೋಕ್ಕೆ ಹೇಳಿದ್ದಿದ್ದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹತ್ರ ಬನ್ನಿ 6:30 ಅಷ್ಟೊತ್ತಿಗೆ ಅಂತ ಹೇಳಿದರು. ಸೊ 6:30 ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳಿದರು. ಬಟ್ ನಮಗೆ ರೈಲು ಅಂದರೆ ಆ ರೈಲ್ವೆ ಸ್ಟೇಷನು, ಈ ರೈಲು ಇದೆಲ್ಲ ಹೊಸ್ತು ನಮಗೆ. ಏಕೆಂದರೆ ನಾವು ಎಲ್ಲೂ ಅಂದರೆ ಸ್ಟೇಷನ್ಗೆ ಹೋಗೋದು ಅಂದರೆ ದೂರದ ಪ್ರಯಾಣ ಅಂತ ರೈಲಲ್ಲಿ ನಾವೆಲ್ಲೂ ಹೋಗಿಲ್ಲ. ಅದ್ರ ಬಗ್ಗೆ ನನಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಮನೆ ಹತ್ರ ನನ್ನ ಫ್ರೆಂಡ್ ಒಬ್ಬರು ಹುಡುಗ ಇದ್ದರು. ಸೊ ಅವರಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ಅವನ ಹತ್ರ ಕೇಳಿಕೊಂಡು ಅವನು ಎಲ್ಲದನ್ನು ಹೇಳ್ದ, ಈ ಥರ ಇರುತ್ತೆ ಅಂದರೆ ನಾವು ಕೂಡ ಎಲ್ಲ ತಿಳ್ಕೊಬೇಕಲ್ವಾ, ಅಮ್ಮನ ಹಾಗೆ ಎಲ್ಲ ಕಳ್ಸೋಕ್ಕಾಗಲ್ಲ. ಹಾಗಾಗಿ ಎಲ್ಲದನ್ನು ತಿಳ್ಕೊಂಡು ಅವನು ಅವರಮ್ಮ ಮತ್ತು ನಾನು ಅಮ್ಮ ಎಲ್ಲ ಕೂಡ ಆಟೋ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಮೆಜೆಸ್ಟಿಕ್ಕಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಇಳ್ಕೊಂಡ್ವಿ. ಸೊ ಅಲ್ಲಿ ಯಜಮಾನ್ರು ಕೂಡ ಬರೋಕ್ಕಾಗಲಿಲ್ಲ, ಅವ್ರಿಗೆ ಡ್ಯೂಟಿ ಇತ್ತು. ಸೊ ಯಜಮಾನ್ರು ಬಂದಿದ್ದರೆ ಸ್ವಲ್ಪ ಕಾರಲ್ಲೇ ಹೋಗ್ಬೋದಿತ್ತು, ಡ್ಯೂಟಿ ಇದ್ದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ಸೊ ನೋಡ್ತಾ ಇರ್ಬೋದು ಇವಾಗ ಮನೆ ಬಿಟ್ವಿ. ಅಲ್ಲಿ ಎದುರುಗಡೆ ಕೂತಿರುವಂಥ ಆಂಟಿನೇ ನಮ್ಮ ಮನೆ ಪಕ್ಕದ ರೋಡಲ್ಲಿರುವಂಥ ಆಂಟಿ. ಸೊ ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ನಮ್ಮ ಮನೆ ಹತ್ತಿರ ಇರೋರೇನೆ, ಎಲ್ಲ ಪರಿಚಯ ಇರೋರೇನೆ, ಯಾರೂ ಬೇರೆ ಬೇರೆ ಅಂತ ಏನೂ ಇಲ್ಲ, ಎಲ್ಲರೂ ಕೂಡ ಪರಿಚಯ ಇರುವಂಥ ಜನಗಳೇ. ಹಾಗಾಗಿ ನನಗೆ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಹೋದಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಏಕೆಂದರೆ ಎಲ್ಲ ಗೊತ್ತಿರೋರೇ ಅಲ್ವಾ, ಗೊತ್ತಿರೋರಿದ್ದರೆ ಸ್ವಲ್ಪ ನಮಗೆ ಮನಸ್ಸಿಗೆ ನಿರಾಳ ಅನಿಸುತ್ತೆ. ಸೊ ಒಬ್ಬೊಬ್ರನ್ನೇ ಕಳಿಸೋವಾಗ ನಮಗೂ ಕೂಡ ಭಯ ಆಗುತ್ತೆ, ಬೇಜಾರಾಗುತ್ತೆ. ಏನೋ ಒಂದಿನ ಎರಡು ದಿನ ಅಂದರೆ ಆರಾಮಾಗಿ ಕಳಿಸ್ಬೋದು, ಬಟ್ ಇದು 10 ದಿನ ಟ್ರಿಪ್ ಹಾಕಿರೋದು. ಸೊ ಅದಕ್ಕೆ ನಮ್ಗೆ ಸ್ವಲ್ಪ ಭಯ ಅನ್ನಿಸ್ತು. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಸ್ಕೂಲ್ ಫ್ರೆಂಡ್ ಕೂಡ ಬಂದಿದ್ದ. ಸೊ ಅವರಮ್ಮನೂ ಕೂಡ ಹೋಗ್ತಾ ಇದ್ದಾರೆ. ಅದು ಒಂದು ಖುಷಿ ಆಯಿತು ನನಗೆ. ಏಕೆಂದರೆ ಗೊತ್ತಿರೋ ಅಂಥ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದಾರೆ ಅಂದಾಗ ಒಬ್ರಿಗೊಬ್ರು ಕೇರ್ ಮಾಡಿಕೊಂಡು ತುಂಬ ಚೆನ್ನಾಗಿ ಇರ್ತಾರೆ ಅನ್ನೋದೊಂದು ನಮಗೆ ನಿಜವಾಗ್ಲೂ ನಂಬಿಕೆ ಆಯಿತು. ನಾವು ಅಲ್ಲಿ 6:30 ಸುಮಾರಿಗೆ ಹೋದ್ವಿ. ಸೊ 6:30 ಸುಮಾರಿಗೆ ಹೋದ್ರೂ ಕೂಡ ನಮಗೆ ಟ್ರೈನ್ ಬಂದಿದ್ದು 8:30ಗೆ, 8:15ಕ್ಕೆ ಬಂತು. ಸೊ ಅವರೇನಂದರೆ ಒಂದು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾ ಇರುವಂಥ ಜನನೆಲ್ಲ ಸೆಟ್ ಮಾಡಬೇಕು, ಅಂದರೆ ಎಲ್ಲರೂ ಕೂಡ ಬರಬೇಕು, ಎಲ್ಲರೂ ಒಂದೇ ಕರೆಕ್ಟ್ ಟೈಮಿಗೆ ಬರಬೇಕು, ಎಲ್ಲರನ್ನೂ ಸೆಟ್ ಮಾಡಬೇಕು ಅಂತೇಳಿ ಅವರು ನಮ್ಮನ್ನು ಬೇಗ ಬರೋಕ್ಕೆ ಹೇಳಿದ್ದಿದ್ದು. ಹಾಗಾಗಿ ನಮ್ಗೆ ಅಷ್ಟೆಲ್ಲ ಐಡಿಯಾ ಇರಲಿಲ್ವಲ್ಲ, ಹಾಗಾಗಿ ನಾವು 6:30ಗೆ ಹೋಗ್ಬಿಟ್ಟಿದ್ವಿ. ನೋಡಿ ಇಲ್ಲಿ ಕೂತಿದ್ದಾನಲ್ಲ ಅವನೇ ನನ್ನ ಸ್ಕೂಲ್ ಫ್ರೆಂಡ್, ಅವನು ಚೈಲ್ಡ್ಹುಡ್ ಫ್ರೆಂಡು. ಸೊ ಅವರಮ್ಮ ಕೂಡ ಹೋಗ್ತಾ ಇದ್ದಾರೆ. ಅಲ್ಲಿ ಅವನ ತಮ್ಮ ಕೂಡ ನಿಂತಿದ್ದಾನೆ. ಸೊ ಅವ್ರ ಫ್ಯಾಮಿಲಿ ಕೂಡ ಎಲ್ಲರೂ ಬಂದಿದ್ದರು. ಅವನು ನನ್ನ ಜೊತೆ ಏನೋ ಕೀಟ್ಲೆ ಮಾಡಿಕೊಂಡು ತುಂಬ ತಲಾರಟೆ ಮಾಡ್ತಾನೆ. ಕೀಟ್ಲೆ ಮಾಡಿಕೊಂಡು ಮಾತಾಡಿಕೊಂಡು ಇದ್ವಿ. ಅಲ್ಲಂತೂ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು, ತುಂಬ ಗಲಾಟೆ ಇತ್ತು. ಹಾಗಾಗಿ ನಾನೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಟ್ರೈನ್ ಸೌಂಡು ಗಿಜಿಬಿಜಿ ಯಾವುದು ಕೂಡ ಸರಿಯಾಗಿ ನಾವು ಮಾತಾಡೋದಾಗಲಿ ಏನೂ ಕೇಳಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಹೀಗೆ ಸ್ಟಾರ್ಟ್ ಆಯಿತು. ಸುಮಾರು 1 ಅವರ್ 1.5 ಅವರ್ ನಾವು ವೆಯ್ಟ್ ಮಾಡಿದ್ವಿ. ಆ ನಂತರ ಟ್ರೈನು ಕೂಡ ಬಂತು. ಸ್ವಲ್ಪ ಬೇಗ ಬಂದುಬಿಟ್ವಿ ಅಂತ ಅನ್ನಿಸ್ತು. ಏಕೆಂದರೆ ನಮಗೆ ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ನಾವು ಎಲ್ಲೂ ಕೂಡ ಟ್ರೈನಲ್ಲಿ ನಿಜವಾಗ್ಲೂ ಎಲ್ಲೂ ಕೂಡ ಹೋಗಿಲ್ಲ. ಯಾವಾಗಲೂ ನಾನು ತುಂಬ ಚಿಕ್ಕ ಹುಡುಗಿ ಇದ್ದಾಗ ಯಾರೋ ಒಬ್ಬರು ಆಂಟಿಗೆ ಕರ್ಕೊಂಡು ಹೋಗಿದ್ರು ಶಿವಮೊಗ್ಗಗೆ. ಸೊ ಅದು ಬಿಟ್ಟರೆ ನಾವಾಗ ನಾವು ಅಷ್ಟು ಈಗಿನ ಒಂದು ಇಂಟೆಲಿಜೆನ್ಸಲ್ಲಿ ನಾವು ಯಾವತ್ತೂ ಟ್ರೈನ್ ಬಗ್ಗೆ ತಿಳ್ಕೊಳ್ಳೋದಾಗಲಿ, ಟ್ರೈನಲ್ಲಿ ಹೋಗೋದಾಗಲಿ ಯಾವತ್ತೂ ಹೋಗಿಲ್ಲ. ಹಾಗಾಗಿ ನಮ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ನೋಡಿ, ಫೈನಲಿ ಟ್ರೈನ್ ಬಂತು. ಇದು ಚೆನ್ನೈ ಟ್ರೈನ್ ಅಂತೆ. ಸೊ ಇಲ್ಲಿಂದ ಚೆನ್ನೈಗೆ ಹೋಗಿ ಮತ್ತು ಚೆನ್ನೈಯಲ್ಲಿ ಮತ್ತೆ ಇನ್ನೊಂದು ಟ್ರೈನು ಬದಲಾಯಿಸ್ತಾರಂತೆ. ಇದು ಬಂದು ಚೆನ್ನೈ ಟ್ರೈನು 8:15ಗೆ ಬಂತು. 8, 8:10, ಸುಮಾರು 8:15 ಒಳಗಡೆ ಬಂತು. ಸೊ ಎಷ್ಟು ಜನ ಅಂದರೆ 2 ಬ್ಯಾಚ್ ಮಾಡಿದ್ದಾರೆ. 50 ಮೆಂಬರ್ಸು, 25 ಮೆಂಬರ್ಸು, 25 ಮೆಂಬರ್ಸು 2 ಬ್ಯಾಚ್ ಮಾಡಿದ್ದಾರೆ. ಇವರು ಪ್ರತಿ ವರ್ಷ ಈ ರೀತಿ ಬ್ಯಾಚ್ಗಳು ಮಾಡಿಕೊಂಡು, ಬ್ಯಾಚ್ ವೈಸ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರಂತೆ. ನಮಗೆ ಗೊತ್ತಿರಲಿಲ್ಲ. ಅಮ್ಮಂಗೆ ಈ ಸತಿ ಏನೋ ಗೊತ್ತಿಲ್ಲ, ಅವರ ಒಂದು ಲಕ್ಕು, ಅವರು ಕಾಶಿ ಯಾತ್ರೆ ನೋಡಬೇಕು ಅನ್ನೋ ಒಂದು ಅದೃಷ್ಟ ಇತ್ತು. ಸೊ ಹಾಗಾಗಿ ಈ ಸತಿ ಹೊರಟಿದ್ದಾರೆ. ಏಕೆಂದರೆ ನಾವು ಏನಕ್ಕೆ ಬೇಡ ಅಂತ ಹೇಳಿದ್ವಿ ಅಂದರೆ, ಈಗಂತೂ ಸಿಕ್ಕಾಬಟ್ಟೆ ಬಿಸಿಲಿದೆ ಎಲ್ಲ ಕಡೆ. ನಮಗೆ ಬೆಂಗಳೂರಲ್ಲೇ ತಡೆಯೋಕ್ಕಾಗ್ತಾಯಿಲ್ಲ ಬಿಸಿಲನ್ನ. ಇನ್ನು ಹೊರಗಡೆ ಅಂದರೆ ಈಗ ಕಾಶಿ ಯಾತ್ರೆಗೆ ಹೋಗ್ತಾ ಇರೋದ್ರಿಂದ ಎಲ್ಲೂ ಕೂಡ ಮಳೆ ಇಲ್ಲದಿರೋದ್ರಿಂದ ಸಿಕ್ಕಾಬಟ್ಟೆ 40 ಡಿಗ್ರಿ, 42 ಡಿಗ್ರಿ ಎಲ್ಲ ಬಿಸಿಲಾಗ್ತಾಯಿದೆ. ಸೊ ಹಾಗಾಗಿ ನಾವು ಸ್ವಲ್ಪ ಹೆದ್ರಿದ್ವಿ, ಬೇಡ ತುಂಬ ಬಿಸಿಲಿದೆ ಹೋಗೋದು, ಅಂತ ಹೇಳಿ ನಾವು ಹೇಳಿದ್ವಿ. ಬಟ್ ಏನೋ ಗೊತ್ತಿಲ್ಲ, ಅಮ್ಮ ಸಾಮಾನ್ಯವಾಗಿ ಎಲ್ಲೂ ಹೋಗಲ್ಲ ಬರಲ್ಲ, ಮನೆ ಆಯಿತು ಕೆಲಸ ಆಯಿತು ಅಂಥೇಳಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹಾಗಾಗಿ ಏನೋ ಅವ್ರು ಆಸೆ ಪಟ್ಟಿದ್ದಾರಲ್ವ, ಹೋಗಿ ಬರ್ತೀನಿ ಅಂತ ಪಾಪ ಅವರೇ ಹೇಳಿದ್ದು. ಅವರೇ ಎಷ್ಟು ಧೈರ್ಯವಾಗಿ ಹೇಳಿದ್ದಾರೆ ಅಂದಮೇಲೆ ಇನ್ನು ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸರಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲ ಅವರ ಆರೋಗ್ಯಕ್ಕೆ ಏನೇನು ಬೇಕು ಮೆಡಿಸನ್ ಆಗ್ಬೋದು, ಮತ್ತು ಅವರ ಒಂದು ಅಲ್ಲಿ ಏನು ಅವಶ್ಯಕತೆ ಇದೆ ಆ ಒಂದು ಎಲ್ಲ ವಸ್ತುಗಳನ್ನ ಪ್ಯಾಕ್ ಮಾಡಿ ಸೇಫಾಗಿ ಕಳಿಸಿ ಕೊಡ್ತಾಯಿದ್ದೀವಿ. ಸೊ ನಮಗೇನಂದರೆ ಒಂದು ನೆಮ್ಮದಿ, ಎಲ್ಲ ನಮ್ಮ ಏರಿಯಾದಲ್ಲಿರುವಂಥ ಜನನೇ ಎಲ್ಲರೂ. ಸೊ ಎಲ್ಲರೂ ನಮ್ಮ ಏರಿಯಾದವರೇ, ಗೊತ್ತಿರೋರೇ ಅಲ್ವಾ. ಸೊ ಗೊತ್ತಿರೋರ ಜೊತೆ ಕಳಿಸೋದಕ್ಕೆ ತುಂಬ ಖುಷಿ ಆಯಿತು. ಹಾಗೆ ನಮ್ಮ ಮನೆ ಪಕ್ಕದ ಮನೆ ಆಂಟಿ ಕೂಡ ಅವರು ಕೂಡ ಹೊರಟಿದ್ರು. ಸೊ ಏನೇ ಒಂದಾದರೂ ಯಾರಾದರೂ ಒಬ್ಬರು ಇರ್ತಾರೆ ಅನ್ನೋದೊಂದು ಭರವಸೆ. ಸೊ ನಾನು ಯಾಕೆ ಇಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಅಮ್ಮಂಗೆ ಲೋ BP ಇದೆ. ಸೊ ಹಾಗಾಗಿ ನಾವು ಸ್ವಲ್ಪ ಭಯ ಪಡ್ತಾಯಿದ್ದೀವಿ. ಬಿಸಿಲು ಬೇರೆ, ತುಂಬ ಓಡಾಡಿದ್ರೆ ಮಾಡಿದ್ರೆ ತುಂಬ ಸುಸ್ತಾಗ್ತಾರೆ ಅವರು. ಹಾಗಾಗಿ ಸ್ವಲ್ಪ ಭಯ ಅಂತ ಅನ್ನಿಸ್ತು ನನಗೆ. ಬೇಡ, ನಾನು ನಮ್ಮ ಯಜಮಾನ್ರಂತೂ ಬೇಡ, ಹೋಗೋದು ಬೇಡವೇ ಬೇಡ ಅಂತ ಪಾಪ ಹೇಳಿದ್ರು ಅವರು. ಬಟ್ ಅಮ್ಮ ಹೋಗ್ತೀನಿ ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಹಾಗಾಗಿ ಸರಿ ಅವ್ರ ಆಸೆ ಏನು ಇದು ಮಾಡೋದು ಬೇಡ ಅಂತೇಳಿ ಒಪ್ಕೊಂಡು ಕಳಿಸ್ತಾ ಇದ್ದೀವಿ. ಸೊ ನೋಡಿ, ಇವಾಗ ಸುಮಾರು ಒಂದು 50 ಮೆಂಬರ್ಸ್ ಇದ್ದಾರೆ. ಸೊ ಎಲ್ಲ ಎರಡು ಬ್ಯಾಚು, ಒಂದು ಬ್ಯಾಚಿಗೆ 25 ಮೆಂಬರ್ಸ್ ಥರ ಅವರು ಬ್ಯಾಚ್ ವೈಸ್ ಮಾಡಿದ್ದಾರೆ. ಸೊ ಈ ರೀತಿ ಬ್ಯಾಚ್ ವೈಸ್ ಪ್ರತಿ ವರ್ಷ ಅವರು ಎರಡು ಬ್ಯಾಚು ಮಾಡಿಕೊಂಡು ಹೋಗ್ತಾರಂತೆ. ಜನನ ಸೆಟ್ ಮಾಡಿ ಎರಡು ಬ್ಯಾಚ್ ವೈಸು ಕರ್ಕೊಂಡು ಹೋಗ್ತಾರಂತೆ. ಅಂದರೆ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡು ಬರ್ತಾರೆ. ಸೊ ಅವರು ಕೂಡ ಇವಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋರು ಕೂಡ ನಮಗೆ ಗೊತ್ತಿರೋವಂಥವ್ರೆ, ನಮ್ಮ ಮನೆ ಹತ್ರ ಇರೋ ಅಂಥವ್ರೆ. ಸೊ ಹಾಗಾಗಿ ಆ ಒಂದು ಭರವಸೆ ಮೇಲೆ ನಾವು ಅಮ್ಮನ ಅಷ್ಟು ದೂರ ಕಳಿಸ್ತಾ ಇರೋದು. ಸೊ ನಿಜವಾಗ್ಲೂ ಕಳ್ಸೋಕೆ ತುಂಬಾ ಬೇಜಾರಾಗ್ತಿತ್ತು, ತುಂಬಾ ಅಳು ಬರ್ತಾಯಿತ್ತು. ಈಗ ನಾನು ಅತ್ತರೆ ಮತ್ತು ಅಮ್ಮನೂ ಅಳು ಶುರು ಮಾಡ್ತಾರೆ. ಹಾಗಾಗಿ ನಾನೇನು ಅಳೋಕೆ ಹೋಗಲಿಲ್ಲ, ತುಂಬ ಸ್ಟ್ರಾಂಗಾಗಿದ್ದೆ. ಅಮ್ಮಂಗೆ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು, ನಾನು ಅದನ್ನು ಐಡೆಂಟಿಫೈ ಮಾಡಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ತುಂಬ ದೂರ, ಅವರು ಎಲ್ಲೂ ಕೂಡ ಹೋಗಿಲ್ಲ. ಹೋದರೆ ನಮ್ಮ ಜೊತೆ ಬರ್ತಾರೆ, ಇಲ್ಲಾಂದರೆ ಅವರ ತವ್ರ ಮನೆಗೆ ಹೋಗ್ತಾರೆ, ಅವ್ರ ಅಣ್ಣನ ಮನೆಗೆ.
ಫಂಕ್ಷನ್ಸ್ಗಳಿಗೆ ಈ ಥರ ಹೋಗ್ತಾರಷ್ಟೇ. ತುಂಬ ದೂರ ಅಂತ ಎಲ್ಲೂ ಹೋಗಿಲ್ಲ ಅವರು. ಅದು ಇಷ್ಟು ದಿನ ಹೋದರೂ ಕೂಡ ಒಂದಿನ ಎರಡು ದಿನ ಅಷ್ಟೇ ಅವರು ಹೋಗ್ತಾ ಇದ್ದಿದ್ದು. ಬಟ್ ಈಗ 10 ದಿನ ಅಲ್ವಾ, ಸೊ 10 ದಿನ ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ, ಮತ್ತು ನಮಗೂ ಸ್ವಲ್ಪ ಭಯ ಇರುತ್ತೆ. ಹಾಗಾಗಿ ಕಳ್ಸೋಕೆ ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ಅಮ್ಮನೂ ಕೂಡ ತುಂಬ ಸ್ವಲ್ಪ ಕಣ್ಣಲ್ಲಿ ನೀರು ಬಂತು, ಏನು ಮಾಡೋಕ್ಕಾಗಲ್ಲ. ಸೊ ಹೇಗೋ ಫೈನಲಿ ಸೇಫಾಗಿ ಹೋಗಿ ಬರಲಿ ಅನ್ನೋದಷ್ಟೇ ನನ್ನ ಒಂದು ಆಸೆ. ಸೊ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಲಿ, ದರ್ಶನ ಎಲ್ಲ ಚೆನ್ನಾಗಾಗಲಿ ಅಂತ. ಸೊ ನಾವು ಏನು ಇನ್ನೊಂದು ಉದ್ದೇಶಕ್ಕೆ ಏನಕ್ಕೆ ಕಳಿಸಿದ್ದು ಅಂದರೆ, ಅಯೋಧ್ಯೆ ನೋಡೋಕ್ಕೆ ಕರ್ಕೊಂಡು ಹೋಗ್ತಾರಂತೆ, ಅಯೋಧ್ಯೆನೂ ಕೂಡ ತೋರಿಸ್ತಾರಂತೆ. ಸೊ ಆ ಒಂದು ಉದ್ದೇಶಕ್ಕೆ ನಾವು ಓಕೆ ಅಂತ ಒಪ್ಕೊಂಡಿದ್ದು. ಯಾಕಂದರೆ ನಾವು ಯಾವ ಟೈಮಿಗೆ ಹೋಗ್ತೀವೋ, ಶ್ರೀರಾಮ ನಮಗೆ ಯಾವಾಗ ದರ್ಶನ ಕೊಡಬೇಕು ಅಂತಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಏಕೆಂದರೆ ಈಗಿನ ಒಂದು ಜನ್ರೇಷನಲ್ಲಿ ನಮ್ಮ ಒಂದು ಏನಿದೆ ಕೆಲಸಗಳು ಇದೆಲ್ಲ ಬಿಟ್ಟು ನಾವು ಟ್ರಿಪ್ ಅಂತಲೇ ನಾವು ತುಂಬ ಖರ್ಚು ಮಾಡಿಕೊಂಡು ಹೋಗೋದು ತುಂಬ ಸುಳ್ಳು. ಹಾಗಾಗಿ ಅಮ್ಮಂಗೆ ಅವಕಾಶ ಸಿಕ್ಕಿದೆ, ಸೊ ದರ್ಶನ ಮಾಡುವಂಥ ಅವಕಾಶ ಸಿಕ್ಕಿದೆ ಅನ್ನೋದು ಅಷ್ಟೇ ನಮ್ಮ ಒಂದು ಉದ್ದೇಶ ಆಗಿತ್ತು. ಸೊ ಹಾಗಾಗಿ ಅಯೋಧ್ಯೆಗೂ ಕೂಡ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರಲ್ವಾ, ಸರಿ ಅಂತೇಳಿ ನಾವು ಒಪ್ಕೊಂಡು ಕಳಿಸ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ನನ್ನ ಮಗ ಇಲ್ಲಿ ಕಿಟಕಿಯಲ್ಲಿ ಕರೆದು ಕರೆದು ಮಾತಾಡಿಸ್ತಿದ್ದಾನೆ. ಸೊ ಹಾಗೆ ಫೈನಲಿ ಎಲ್ಲರೂ ಕೂಡ ಅವರವರ ಮನೆಯವ್ರನ್ನ ಕಳ್ಸೋಕ್ಕೆ ಬಂದಿದ್ದರು. ಅವ್ರ ಮನೇಲಿ ಫ್ಯಾಮಿಲೀಸು ಕಳ್ಸೋಕ್ಕೆ ಬಂದಿದ್ದು. ಈಗ ಟ್ರೈನ್ ಹೊರಡ್ತಾ ಇದೆ. ಸೊ ಹೊರಡ್ತಾ ಇದ್ದಂಗೆ ನಾವು ಕೂಡ ಹೊರಟ್ವಿ. ಹೊರಟು ನಾವು ಇಮಿಡಿಯೇಟಾಗಿ ನಮ್ಮ ಊರಿಗೆ ಕನಕಪುರಕ್ಕೆ ಬರಬೇಕಿತ್ತು. ಹಾಗಾಗಿ ನಾವು ಕೂಡ ಅಲ್ಲಿಂದ ಹೊರಟ್ವಿ. ಸೊ ಹೊರಟ್ಬಿಟ್ಟು ಆನಂತರ ಅಲ್ಲಿ ಬರ್ತಾನೆ ಒಂದು ಹೋಟ್ಲಲ್ಲಿ ತಿಂಡಿನೂ ಕೂಡ ತಿಂದ್ಕೊಂಡು ಡೈರೆಕ್ಟಾಗಿ ಮನೆಗೂ ಕೂಡ ಬಂದ್ವಿ. ಸೊ ಮನೆಗೆ ಬಂದು ಮನೇಲೆಲ್ಲ ಅಲ್ಲಿ ಕ್ಲೀನಾಗೆಲ್ಲ ನೋಡಿಕೊಂಡು ಸೀದಾ ನಮ್ಮ ಊರಿಗೆ ಬಂದ್ವಿ. ಸೊ ನೋಡಿ, ನಮ್ಮ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಈ ರೀತಿಯಾಗಿದೆ. ಸೊ ನಾನು ಕೂಡ ನೋಡಿರಲಿಲ್ಲ, ಇದು ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಸೊ ನನಗೂ ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು ಅಷ್ಟೇ. ಸೊ ಅದಾದಮೇಲೆ ಅಲ್ಲೇ ಒಂದು ಹೋಟ್ಲಲ್ಲಿ ಟೈಮ್ ಆಗಿತ್ತು, ನಾವು ಅವ್ರನ್ನೆಲ್ಲ ಕಳಿಸಿ ಬರೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ಇನ್ನು ನಾವು ಮನೆಗೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇಲ್ಲೇ ನನ್ನ ಮಗ ಇಡ್ಲಿ ಸಾಂಬಾರು ಬೇಕು ಅಂದ. ಸರಿ, ಅವನಿಗೂ ಇಡ್ಲಿ ಸಾಂಬಾರು ಮತ್ತು ನಾನು ಇಡ್ಲಿ ಸಾಂಬಾರು ತೊಗೊಂಡು ತಿಂದು ಮನೆ ಕಡೆಗೆ ಹೊರಟ್ವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್.